Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ನೋಡಿಲ್ಲ ಅಂದರೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ನಾವು ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ತೀನಿ. ಸ್ಲೀವ್ಸ್ ಆರಾಮಾಗಿ ನಾರ್ಮಲಾಗಿ ಎಲ್ಲರೂ ಕಟ್ ಮಾಡ್ತಾರೆ. ಸೊ ಅದರದ್ದು ನಾವೇನು ಒಳಗಡೆದು ಫ್ರಂಟ್ ಶೇಪ್ ತೆಗಿತೀವಲ್ಲ, ಸೊ ನಮಗೆ ಗೊತ್ತಾಗಲ್ಲ, ಕಷ್ಟ ಅನ್ನೋರಿಗೆ ಇವತ್ತೊಂದು ಸಿಂಪಲ್ ಟ್ರಿಕ್ಸಲ್ಲಿ ನಿಮಗೆ ನಾನು ಮೆಜರ್ಮೆಂಟ್ ಮಾಡಿ ತೋರಿಸ್ಕೊಡ್ತೀನಿ. ಸೊ ಇದು ನಮ್ಮ ಅಳತೆ ಸೈಜ್ಗೆ ನಾವು ಮಾಡ್ಕೋಬೋದು. ನಾನಿಲ್ಲಿ ಫಸ್ಟ್ ನೋಡಿ ಪೇಪರಲ್ಲಿ 1 ಇಂಚು ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು 1 ಇಂಚಿಗೆ ನಾನು 1 ಇಂಚು ಏನಕ್ಕೆ ಅಂತ ಗೊತ್ತು ತಾನೆ ಫ್ರೆಂಡ್ಸ್, ಇಲ್ಲಿ ನಾವು ಫೋಲ್ಡ್ ಮಾಡ್ತೀವಲ್ಲ, ಲೈನಿಂಗ್ ಬಟ್ಟೆ ಆಗಲಿ ಯಾವುದೇ ಆಗಲಿ ಫೋಲ್ಡ್ ಮಾಡಿ ನಾವು ಕಟ್ ಮಾಡಿ ಹೊಲಿಯೋದಕ್ಕೆ ಕೆಳಗಡೆ ಅರ್ಧ ಇಂಚು ಹೋಗುತ್ತೆ, ಮೇಲೆ ಸ್ಲೀವ್ ಜಾಯಿಂಟ್ ಮಾಡುವಾಗ ಅರ್ಧ ಇಂಚು ಹೋಗುತ್ತೆ. ಸೊ ಟೋಟಲಾಗಿ ನಾನಿಲ್ಲಿ 1 ಇಂಚು ಬಿಟ್ಟಿದ್ದೀನಿ. ಸೊ ನೀವು ಕಟ್ ಮಾಡುವಾಗ 1 ಇಂಚು ಕಂಪಲ್ಸರಿ ಬಿಡಲೇಬೇಕು. 1 ಇಂಚು ಬಟ್ಟೆ ಕಮ್ಮಿ ಇತ್ತಂದರೆ ಅರ್ಧ ಇಂಚು ಓಕೆ. ಉದ್ದ ಇಲ್ಲಿ ನಾನು ರೆಡಿ ಬಂದು 10 ಇಟ್ಕೊಂಡಿದ್ದೀನಿ. ಆವಾಗ ನಮಗಿಲ್ಲಿ ಎಲ್ಲ ಜಾಯಿಂಟ್ ಮಾಡೋದಕ್ಕೆ ನಮಗೆ ರೆಡಿ ಬಂದು 9 ಇಂಚು ಬರುತ್ತೆ. ಇಲ್ಲಿ ನಾನು ಇಲ್ಲಿ ಒಂದು ಡಿಸೈನ್ ನಿಮಗೆ ನಾನು ತೋರಿಸ್ಕೊಡ್ತೀನಿ. 10 ಇಂಚಿಗೆ ರೆಡಿ ಇಟ್ಟಿದ್ದೀನಿ. 10 ಇಂಚಿಗೆ ಇಲ್ಲಿ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಡೌನಿಂಗು ನಾನು ಯಾವ ರೀತಿ ನಿಮಗೆ ತೆಗೆಯೋದಂತ ತೋರಿಸ್ಕೊಟ್ಟಿದ್ದೀನಿ. ಹಾಗೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ಈಗ 32 36, 36 ಇಲ್ಲ ಅಂದರೆ 32 28 30 ಚೆಸ್ಟ್ ಇರೋರಿಗೆ 3 ಇಂಚ್ ನಮಗೆ ಡೌನಿಂಗ್ ಬರುತ್ತೆ. ಅದು ನಿಮಗೆ ಗೊತ್ತಾಗಿಲ್ಲ ಅಂದರೆ ಇದು ನಂದಲ್ಲ ಅಳತೆ ಸೈಜು ನೋಡಿ ನಿಮ್ಗೆ ತೋರಿಸ್ಕೊಡೋಕ್ಕೆ. ಈಗ ನಾವು ಏನಿಲ್ಲಿ ಶೋಲ್ಡರ್ದು ರೆಡಿ ಇದೆಯಲ್ಲ, ಇಲ್ಲಿಂದ ಹಾರ್ಮೋಲ್ ರೌಂಡಿಂಗ್ ಅಂದರೆ ಕಂಕ್ಳು ಕೆಳಗಡೆ ಎಷ್ಟು ಮಾರ್ಕ್ ಬರುತ್ತೋ, ಎಷ್ಟು ನಂಬರ್ ಪಾಯಿಂಟ್ ಬರುತ್ತೋ ಅಷ್ಟಕ್ಕೆ ಇಡಿ ಫ್ರೆಂಡ್ಸ್. ಇಲ್ಲಿ ಅದು ಡೌನಿಂದ ಇಡಬೇಕು, ಈ ಕಡೆ ಕೆಳಗಡೆಯಿಂದ ಇಡಿ. ರೆಡಿ ಬಂದು 7 ಇಂಚಿದೆ. ಇದು ನಂದೇ ಜಮಾನದ್ದು ಬ್ಲೌಸ್, ನಾನು ಟೀಚರ್ ಟ್ರೈನಿಂಗ್ ಮಾಡುವಾಗ ಹೊಲ್ಸ್ಕೊಂಡಿರೋ ಬ್ಲೌಸ್ ಇದು ಫ್ರೆಂಡ್ಸ್. ಇದು ಈಗ ನನ್ನ ಮಗಳು ಕರೆಕ್ಟಾಗಿ ಆಗುತ್ತೆ. ಸೊ ನೋಡಿ ಡೌನಿಂಗಲ್ಲಿ 7 ಇಂಚ್ ಬಂದಿದೆ. ಸೊ ಇಲ್ಲಿ 3 ಇಂಚು ನೋಡಿ, ಡೌನಿಂಗ್ ಕರೆಕ್ಟಾಗಿ ನಮಗೆ 3 ಇಂಚು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ ಡೌನಿಂಗ್ಗೆ. ಈಗ ಇಲ್ಲಿ ಒಂದು ಲೈನ್ನ ಹಾಕ್ಕೊಳ್ಳಿ, ಇಷ್ಟದ ಲೈನ್ ಹಾಕ್ಕೊಂಡು ಇಷ್ಟಾದಮೇಲೆ ನಮಗೆ ರೆಡಿ ಸ್ಲೀವ್ದು ಕೈ ತೋಳಿನ ಆಗಲ್ಲ.
ಕೈ ತೋಳಿನ ಅಗಲ ನಮಗೆ ರೆಡಿ ಬಂದು 6.5, 6.5 ಇಲ್ಲ 6 ಇಂಚ್ ಇಟ್ಕೊಳ್ಳಿ ಫ್ರೆಂಡ್ಸ್, ಸಾಕು. 6 ಇಂಚ್, 6 ಇಂಚ್, 6, 6ಕ್ಕೆ ಇಲ್ಲಿ ಹಾಕಿದ್ದೀನಿ. ಈಗ ಆರ್ಮಲ್ ರೌಂಡಿಂಗು ನಮ್ಮದು ರೆಡಿ ಬಂದು 8.5 ಇದೆ. 8.5ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಿಮಗೆ ಕ್ಲಿಯರಾಗಿ ನಾನು ಅರ್ಥ ಆಗೋ ರೀತಿನೇ ಹೇಳ್ಕೊಡ್ತೀನಿ. ಈ 8.5ಗೆ ಇಲ್ಲಿ ಒಂದು ನಮ್ಮದು ರೆಡಿ ಏನಿದೆ ಇಲ್ಲಿ ಒಂದು ನೀವು ಮಾರ್ಕ್ ಹಾಕ್ಕೊಂಬಿಡಿ. ಇಷ್ಟ ಆಯಿತಾ ನಮ್ಮದು ರೆಡಿ ಸ್ಲೀವು ಈಗ ಇಷ್ಟ ಆಗಿದೆ. ಈಗ ನಾವು ಇದರಲ್ಲಿ ನಾವು ಶೇಪ್ ತೆಗಿಬೇಕು. ಇಲ್ಲಿ 1.5 ಇಂಚು ನಾನು ಎಕ್ಸ್ಟ್ರಾ ಬಿಟ್ಕೋತೀನಿ, ಮಿಕ್ಕಿದ್ದು ನಾನು ಕಟ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಬಟ್ ಪೇಪರು ಇದು ಅಗಲ ಜಾಸ್ತಿ ಇದೆ. ನೀವು ಇದೇ ಪೇಪರ್ನ ಇಟ್ಕೊಂಡು ನೀವು ನಾರ್ಮಲ್ ಬ್ಲೌಸ್ನು ಕೂಡ ನೀವು ಸ್ಲೀವ್ನ ಕಟ್ ಮಾಡ್ಕೋಬೋದು. ಇದನ್ನು ತೆಗೆದು ಬಿಡ್ತೀನಿ. ನೋಡಿ, ಇದು ನಮ್ಮದು ಸ್ಲೀವ್ದು. ಈಗ ನಾವು ಬ್ಯಾಕ್ ಶೇಪ್ ತೆಗಿಬೇಕು, ನಿಮಗೆ ಗೊತ್ತಲ್ವಾ? ನೋಡಿ, ಈಗ 8.5 ಇಲ್ಲೇನಿದೋ ಇದು ನಮಗೆ 1.5 ಇಂಚ್ ಎಕ್ಸ್ಟ್ರಾ ಇಷ್ಟಿಂದ ಇಲ್ಲಿಂದ ಬಿಟ್ಟು ನೋಡಿ, ಸುಮ್ಮನೆ ಜಸ್ಟ್ ಈ ರೀತಿಯಾಗಿ ನಾವು ಏನು ಇಲ್ಲಿ ಮಾರ್ಕ್ ಮಾಡಿದ್ದೀವೋ ಇದ್ರ ಮೇಲೇ ಹಿಂಗೆ ಬಂದರೆ ನಮಗೆ ಶೇಪ್ ಅನ್ನೋದು ಆರಾಮಾಗಿ ಸಿಗುತ್ತೆ ಫ್ರೆಂಡ್ಸ್. ಇದು ನಿಮಗೆ ಒರೆಸ್ಬಿಟ್ಟು ತೋರಿಸ್ತೀನಿ. ನೋಡಿ, ಶೇಪ್ ಅನ್ನೋದು ನಮಗೆ ಆರಾಮಾಗಿ ನೀಟಾಗಿ ಇಲ್ಲಿ ನಮಗೆ ಬಂದು ಕೂರುತ್ತೆ ಫ್ರೆಂಡ್ಸ್. ಈಗ ನಾವು ಇಷ್ಟು ಕಟ್ ಮಾಡಿದ್ದಾಯಿತು. ಇದಿಷ್ಟನ್ನು ನಾವು ಕಟ್ ಮಾಡ್ಕೊಂಡ್ಬಿಡೋಣ. ಇದು 1 ಇಂಚು, ಇದು ನಿಮಗೆ ಇಲ್ಲಿ ನಾಚ್ ಹಾಕ್ಕೊಳ್ಳಿ ಮಾರ್ಕ್. ಈಗ ಇದು ನಾವು ಕಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಇದಿಲ್ಲಾಗಿದೆ. ನೋಡಿ, ಈಗ ಇಲ್ಲಿಷ್ಟು ನಮಗೆ ಕಟ್ ಮಾಡಿದ್ದಾಗಿದೆಯಲ್ಲ. ಈಗ ನಮಗೆ ಈ ಶೇಪ್ ನಮಗೆ ಗೊತ್ತಾಗಲ್ಲ ಅನ್ನೋರು ನೋಡಿ ಫ್ರೆಂಡ್ಸ್, ನಾವು ಈಗ ಈ ಒಳಗಡೆ ಶೇಪ್ನ ನಾವಿಲ್ಲಿ 1 ಇಂಚಿಗೆ ಮಾರ್ಕ್ ಮಾಡಿ ನಾವು ಶೇಪ್ನ ಇಲ್ಲಿಂದ ಹೀಗೆ ಮಾಡ್ತೀವಲ್ವ, ಸೊ ಅದನ್ನೇ ನೀವು 1 ಇಂಚು, ಈಗ ಇಲ್ಲಿ ನಾನು 1.5 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ವ, ಸೊ ನೀವೇನು ಮಾಡಿ 1 ಇಂಚಿಗೆ ಈ ಮೇಲುಗಡೆದು 2 ಪೇಪರ್ನ ನೀವು ತೆಗೆದು ಬಿಡಿ. ಇಲ್ಲಿಂದ ಇಲ್ಲಿಗೆ 1 ಇಂಚಿಗೆ ನೀವು ಮಾರ್ಕ್ ಹಾಕ್ಕೊಳ್ಳಿ. 1 ಇಂಚು ಇಲ್ಲಿ ನಾವು ಎಕ್ಸ್ಟ್ರಾ ಬಿಟ್ಟಿರೋದು ಬಟ್ಟೆಯಿಂದ ನಿಮಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು 1 ಇಂಚು, 1 ಇಂಚು ಯಾವುದಂದರೆ ನಾವು 1 ಇಂಚು ನಾವಿಲ್ಲಿ ಜಾಯಿಂಟ್ ಮಾಡೋವಾಗ 1 ಇಂಚು ನಾವಿಲ್ಲಿ ಬಿಟ್ಟು ನಾವಿಲ್ಲಿ ಕರೆಕ್ಟಾಗಿ ನಾವು ಶೇಪ್ ತೆಗಿತೀವಲ್ಲ, ಅದು 1 ಇಂಚನ್ನ ನೀವೇನು ಮಾಡಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಎಲ್ಲ ಪೇಪರು ಒಂದಾಗಿ ಒಟ್ಟಾಗಿರಬೇಕು. ಈ ರೀತಿ ಮಾಡಿಕೊಂಡು ನಮಗೆ ಬಟ್ಟೆನಲ್ಲಿ ಕಟ್ ಮಾಡೋ ಗೊತ್ತಾಗಲ್ಲ ಅಂದರೆ ನಾನು ಫಸ್ಟ್ ಹೇಳ್ದಂಗೆ ನೀವು ಪೇಪರಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ನಾನಿಲ್ಲಿ 1 ಇಂಚು ಬಿಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ನೋಡಿ ಕಾಣ್ತಾ ಇದೆಯಾ? 1 ಇಂಚು ನಿಮಗೆ ಕರೆಕ್ಟಾಗಿ ನಾನು 1 ಇಂಚು ಬಿಟ್ಟಿದ್ದೀನಿ ಇಲ್ಲಿ. ನೋಡಿ, 1 ಇಂಚು ಇಲ್ಲಿ ಬಿಟ್ಟಿದೆ. ಈಗ ಏನು ಮಾಡಬೇಕಂದ್ರೆ ನೋಡಿ, 1 ಇಂಚ್ ಬಿಟ್ಟಿದೆಯಾ? ಈಗ ಇಲ್ಲೇನು ಎಕ್ಸ್ಟ್ರಾ ಪೇಪರ್ ಕಾಣ್ತಾ ಇದೆಯಲ್ಲ, ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇದು ಎಲ್ಲಿಂದ ನಮಗೆ ಪೇಪರ್ ಎಕ್ಸ್ಟ್ರಾ ಕಾಣ್ತಾ ಇದೆಯೋ ಅಲ್ಲಿಂದ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ನಮಗೆ ಸಿಕ್ಕಿರೋದು ಪೇಪರ್ದು. ಈಗ ಈ ನಾಲ್ಕನ್ನು ಒಟ್ಟು ಮಾಡಿ. ನಾಲ್ಕನ್ನು ಒಟ್ಟು ಮಾಡಾದ್ಮೇಲೆ ನೋಡಿ, ನಮಗೆ ಫ್ರಂಟ್ ಶೇಪ್ ಅನ್ನೋದು ಕರೆಕ್ಟಾಗಿ ನಿಮಗೆ ಕಾಣುತ್ತೆ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಾ ನೋಡಿ, ಫ್ರಂಟ್ ಶೇಪು ನಮಗೆ ಯಾವ ಪ್ರಾಬ್ಲಮ್ಮು ಇಲ್ಲದೆ ಈಸಿಯಾಗಿ ನಮಗೆ ಫ್ರಂಟ್ ಶೇಪ್ ಅನ್ನೋದು ಬಂದಿದೆ. ನೋಡಿ, ಫ್ರಂಟ್ ಶೇಪು ಕಾಣ್ತಾ ಇದೆಯಾ ಫ್ರೆಂಡ್ಸ್? ಇಲ್ಲಿ ಫ್ರಂಟ್ ಶೇಪು. ಸೊ ನಮಗೆ ಈ ರೀತಿಯಾಗಿ ಫ್ರಂಟ್ ಶೇಪು ಕ್ಲೀನಾಗಿ ರಿಸ್ಕ್ ಇಲ್ದಿರ, ನಮಗೆ ಅಯ್ಯೋ ಅಷ್ಟೊಂದು ಮಾರ್ಕ್ ಇದೆ ನಾವು ಯಾವುದಕ್ಕೆ ಹಾಕೊಳೋದು ಅಂತ ಗೊತ್ತಿಲ್ದಿರ ಇದ್ದರೆ ನೋಡಿ, ಈ ರೀತಿಯಾಗಿ ಸಿಂಪಲಾಗಿ ನಾವು ಫ್ರಂಟ್ ಶೇಪ್ ಅನ್ನೋದನ್ನು ನಾವು ಮಾರ್ಕ್ನ ಮಾಡ್ಕೋಬೋದು. ಈಗ ಇದನ್ನು ಇಟ್ಟು ನಿಮಗೆ ಬಟ್ಟೆನೂ ನಾನು ಕಟ್ ಮಾಡಿ ತೋರಿಸ್ತೀನಿ.
ಬಟ್ಟೆ ಎಲ್ಲ ನೀವು ಫಸ್ಟಿಲ್ಲಿ ಸಮ ಮಾಡ್ಕೋಬೇಕು. ಕಟ್ ಮಾಡಿರೋದು ಸಮ ಇರಲ್ಲ. ನೋಡಿ, ಇಷ್ಟ ಆಗಿದೆ. ನೋಡಿ, ಇಲ್ಲಿ ಇಡ್ತೀನಿ ಪೇಪರು. ನೋಡಿ, ನಾನು ಪೇಪರ್ ಮಾರ್ಕ್ ನಾನು ಮಾಡಿಟ್ಟಿದ್ದೀನಿ ನನ್ನ ಅಳತೆದು. ಸೊ ನೋಡಿ, ನನ್ನ ಸ್ಲೀವನ್ನು ಇದು ಶೇಪ್ ಕೂಡ ನಾನು ತೆಗೆದಿದ್ದೀನಿ. ನೋಡಿ, ಇವಾಗ ಇಲ್ಲಿ ಹೇಗಿರುತ್ತೋ ನೀವು ಹಾಗೆ ಇಲ್ಲಿ ಇಟ್ಕೊಳ್ಳಿ. ನೋಡಿ, ನೋಡಿ, ಇದನ್ನು ಪೇಪರ್ ಹೀಗೆ ಇಟ್ಕೊಳ್ಳಿ. ನಾನು ನಿಮಗೆ ಫಸ್ಟೇ ಆಲ್ರೆಡಿ ನಾನು ತೋರಿಸಿದ್ದೀನಿ ಪೇಪರ್ ಇಟ್ಟು ನಮ್ಮದು ಮಾರ್ಕ್ನ ನಾವು ಯಾವ ರೀತಿ ಕಟ್ ಮಾಡ್ಕೊಳೋದು ಅಂತ. ಸೊ ಇವಾಗೂ ಇನ್ನೊಂದು ಸತಿ ನಿಮಗೆ ನಾನು ಕ್ಲಿಯರ್ ಕಟ್ಟಾಗಿ ನಾನು ತೋರಿಸ್ಕೊಡ್ತಾಯಿದ್ದೀನಿ. ಇದಕ್ಕೆ ನೀವು ಎಕ್ಸ್ಟ್ರಾ ಬಿಟ್ಟೇನು ಕಟ್ ಮಾಡೋದೇನು ಬೇಕಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಇದು ಬಟ್ಟೆನೋ ಪೇಪರ್ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಒಂದೊಂದು ಅಳತೆದು ನಾವು ಕರೆಕ್ಟಾಗಿ ನಾವು ಎಕ್ಸ್ಟ್ರಾ ಬಿಟ್ಟೆ ನಾವು ಪೇಪರಲ್ಲಿ ಮಾರ್ಕ್ ಹಾಕಿ ನಾವು ಕಟ್ ಮಾಡಿರ್ತೀವಿ. ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆ ಬಿಡೋದೇನು ಬೇಕಾಗಿಲ್ಲ, ಅದು ಎಷ್ಟಿರುತ್ತೋ ಅಷ್ಟೇ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ನಾವು ಶೇಪ್ ಕಟ್ ಮಾಡೋಕ್ಕೆ ಇದೇನು ನಾವು ಪೇಪರ್ ಮಾಡಿದ್ದೀವಲ್ಲ, ಈ ಎರಡು ಪೇಪರ್ನ ಈ ರೀತಿ ತಗೊಂಬಿಡಿ. ತಗೊಂಡು ನೋಡಿ ಈ ರೀತಿ ಇಟ್ಕೊಳ್ಳಿ. ಪೇಪರ್ ಸ್ವಲ್ಪ ಕ್ವಾಸಿ ಆಗೋಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡು ನೀವು ಬಟ್ಟೆ ಕಟ್ ಮಾಡುವಾಗ ಈ ನಾಲ್ಕನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ನೀವು ಅದನ್ನು ತಿಳ್ಕೊಳ್ಳಿ. ಇದು ನಮಗೆ ಬರೀ ಎರಡು ಮಾತ್ರ ನಮಗೆ ಶೇಪ್ ಮಾತ್ರ ಬೇಕಾಗಿರೋದು. ನೋಡಿ, ಈ ಎರಡು ಪೇಪರ್ನ ಈ ರೀತಿ ತಕ್ಕೊಂಬಿಡಿ. ತಕ್ಕೊಂಡು ಇದೆಲ್ಲ ಇಲ್ಲಿ ನೀವು ಸಮಕ್ಕೆ ಇಟ್ಕೊಳ್ಳಿ. ಇದೇನು ಇದಿದೆಯಲ್ಲ ಈ ಪೇಪರಲ್ಲಿ, ಮತ್ತು ನೋಡಿ ಎರಡು ಬಟ್ಟೆ ಮಾತ್ರ, ಈ ಎರಡನ್ನು ಇದು ಹಿಂದೆಗಡೆ ರಿವರ್ಸ್ ತಗೋಬಿಡಿ. ಈ ಎರಡು ಬಟ್ಟೆದನ್ನು ಮಾತ್ರ ಇದು ಸೆಂಟ್ರು ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇದು ಸೆಂಟ್ರ್ ಪಾಯಿಂಟ್, ಇದು ಸೆಂಟ್ರ್ ಪಾಯಿಂಟ್. ಹೀಗೆ ಇಟ್ಕೊಂಡು ನೋಡಿ, ಇದು ಎಷ್ಟು ಇಲ್ಲಿ ನಮಗೆ ಮಾರ್ಕ್ಸ್ ಕಾಣ್ತಾ ಇದೆಯೋ ನೋಡಿ, ಈ ರೀತಿಯಾಗಿ ನೀವು ನೋಡಿ ಈ ರೀತಿಯಾಗಿ ತಕ್ಕೊಂಡ್ರೆ ನಮಗೆ ಫ್ರಂಟ್ ಶೇಪ್ ಅನ್ನೋದು ತುಂಬ ಕಷ್ಟ ಇಲ್ದಿರ, ಅಂದರೆ ನಮ್ಗೆ ಈಸಿಯಾಗಿ, ನಮಗೆ ಅಯ್ಯೋ ಇಷ್ಟೊಂದು ಮಾರ್ಕ್ ಐತೆ, ನಮಗೆ ತಲೆನೋವು ಆಗ್ತಾಯಿದೆ, ಅದು ಮಾರ್ಕ್ ಬರ್ತಾಯಿಲ್ಲ ಅನ್ನೋರಿಗೆ ಈ ರೀತಿಯಾಗಿ ನಿಮಗೆ ಸಿಂಪಲ್ ಟ್ರಿಕ್ಸಾಗಿ ನಿಮಗೆ ಶೇಪ್ ತೆಗೆದು ಫ್ರಂಟು ಬ್ಯಾಕದು ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗಿಲ್ಲಿ ನಾಚ್ ಹಾಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ ಸೆಂಟ್ರ್ ಪಾಯಿಂಟ್. ಆರಾಮಾಗಿ ಈ ರೀತಿಯಾಗಿ ನಾವು ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ಇಲ್ಲಿ ಇದು ಬಟ್ಟೆ ಸ್ವಲ್ಪ ಜಾಸ್ತಿ ಆಗೋಗಿದೆ. ಇದು ನಾಲ್ಕು ಒಂದೇ ಸಮಕ್ಕೆ ಇರಬೇಕು ನಮಗೆ. ನೋಡಿ, ಈ ರೀತಿಯಾಗಿ ಒಂದೇ ಸಮಕ್ಕಿದ್ರೆ ನೋಡಿ ನಮ್ಗೆ ಕರೆಕ್ಟಾಗಿ ಅರ್ಧ ಇಂಚಿಗೆ ನಮಗಿಲ್ಲಿ ಗ್ಯಾಪ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಾ? ಅರ್ಧ ಇಂಚಿಗೆ ಇಲ್ಲಿ ನಮಗೆ ಗ್ಯಾಪ್ ಬರ್ತಾ ಇದೆ ನೋಡಿ, ನೋಡಿದ್ದೀರಾ? ನೋಡಿ, ಅರ್ಧ ಇಂಚಿಗೆ ನಮಗೆ ಗ್ಯಾಪ್. ನೀವು ಮೇಲಿಂದ ಕೆಳಗಡೆವರೆಗೂ ನೀವು ಎಷ್ಟು ಇಕ್ಕಿದ್ರೂ ಅರ್ಧ ಇಂಚೆ ನಮಗೆ ಗ್ಯಾಪು ಬರ್ತಾಯಿದೆ ನೋಡಿ. ಇಷ್ಟೇ ಇದ್ದರೆ ನಮಗೆ ಸ್ಲೀವ್ ಅನ್ನೋದು ಇಲ್ಲಿ ಕುಪ್ಪೆ ಥರ ಆಗಲಿ ಮತ್ತು ಬೇರೆ ಯಾವ ಪ್ರಾಬ್ಲಮ್ಮು ಆಗಲ್ಲ ಫ್ರೆಂಡ್ಸ್. ಈಸಿಯಾಗಿ ನಮಗೆ ಸ್ಲೀವ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ತದೆ. ಓಕೆನಾ ಫ್ರೆಂಡ್ಸ್? ಈ ರೀತಿಯಾಗಿ ನೀವು ಶೇಪ್ ಅನ್ನೋದನ್ನು ನೀವು ಆರಾಮಾಗಿ ಕಲ್ತ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ಇನ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. Thanks for watching. ಮತ್ತು ಈ ವಿಡಿಯೋ ಬಗ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮರೀದೆ ಕಮೆಂಟ್ ಮಾಡಿ. Thank you, take care, bye bye.